ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಮಾರ್ನಿಂಗ್ ಒಂದಷ್ಟು ನನಗೆ ಮೋಟಿವೇಶನ್ ಆಗೋ ಅಂಥ ಒಂದಷ್ಟು ಸ್ಪೀಚಸ್ನ ಯಾವುದಾದ್ರೂ ಒಂದು ಒಳ್ಳೆ ಸೆಂಟೆನ್ಸ್ನ ಸಿಕ್ಕಿದರೆ ನಾನು ನೋಟ್ ಮಾಡ್ಕೋತೀನಿ. ಅದೇ ಥರ ನಾನು ಬಿಗ್ ಬಾಸ್ನ ನೋಡಬೇಕಾದ್ರೆ, ಬಿಗ್ ಬಾಸ್ ನಾನು ಪ್ರತಿದಿನ ನೋಡ್ತಿದ್ನೋ ಇಲ್ವೋ ಗೊತ್ತಿಲ್ಲ, ಬಟ್ ಸುದೀಪ್ ಸರ್ ಬಂದಾಗ ವೀಕೆಂಡ್ಸಲ್ಲಿ ನೋಡ್ತಾಯಿದ್ದೆ. ಅವರೊಂದಷ್ಟು ಪಾಯಿಂಟ್ಸ್ನ, ಮೋಟಿವೇಶನಲ್ ಪಾಯಿಂಟ್ಸ್ನ ಹೇಳ್ತಾರೆ, ಅದು ನಮಗೂ ಕೂಡ ಮೋಟಿವೇಶನ್ ಆಗುತ್ತೆ. ಅಂಥ ಪಾಯಿಂಟ್ಸ್ನ ನಾನೊಂದು ಸ್ವಲ್ಪ ನೋಟ್ ಮಾಡ್ಕೊಂಡಿದ್ದೆ. ಇದನ್ನು ಹೇಳೋದ್ರಿಂದ ನಿಮಗೂ ಮೋಟಿವೇಶನ್ ಆಗುತ್ತೇನೋ ಅಂತ ಅನ್ನಿಸ್ತು, ಹಾಗಾಗಿ ನಿಮಗೂ ಹೇಳೋಣ ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಒಂದು ಆರು ಪಾಯಿಂಟ್ಸ್ ಇದೆ, ಅದನ್ನು ನಾನು ಏನು ಬರ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಗೊತ್ತಿರೋ ದಾರಿನೇ ಅಲ್ವಾ ಅಂತ ಹೋದರೆ ಅಲ್ಲೇ ಎಡವೋದು, ಸ್ವಲ್ಪ ನೋಡಿ ಹೆಜ್ಜೆ ಇಟ್ಟರೆ ಎಲ್ಲಿ ತಲುಪಬೇಕೋ ಅಲ್ಲಿಗೆ ತಲುಪ್ತೀವಿ ಅಂತೇಳ್ಬಿಟ್ಟು ಅಲ್ವಾ. ನಮಗೆ ಗೊತ್ತು ಅಂತ ನಾವು ಈಸಿಯಾಗಿ ಹೋಗ್ಬಿಟ್ರೆ, ನನಗೆಲ್ಲ ಗೊತ್ತು ಅಂತ ಹೋದವರೇ ಎಡವೋದು. ಸ್ವಲ್ಪ ನೋಡಿ ನಾವು ಆ ಕಡೆ ಈ ಕಡೆ ನೋಡಿ ಹೆಜ್ಜೆನ ಇಡಬೇಕಾಗತ್ತೆ. ಆವಾಗ ನಮ್ಮ ಗುರಿ ಏನಿರುತ್ತೋ ಅಲ್ಲಿಗೆ ನಾವು ಕರೆಕ್ಟಾಗಿ ರೀಚ್ ಆಗ್ತೀವಿ ಅನ್ನೋದು ಈ ಸಾಲಿನ ಅರ್ಥ ಬರುತ್ತೆ. ಸೊ ನನಗೆ ಗೊತ್ತು, ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅನ್ನೋದಕ್ಕಿಂತ ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಮುಂದೆ ಹೆಜ್ಜೆ ಇಡೋಣ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು, ಬಾಗ್ಲ ಹತ್ರ ನಿಂತರೆ ಸಾಲಲ್ಲ, ಆ ಬಾಗಿಲನ್ನು ತಟ್ಟಬೇಕು, ಆವಾಗಲೇ ಒಳಗೆ ಏನಿದೆ ಅಂತ ಗೊತ್ತಾಗೋದು. ನಾವೇನು ಮಾಡ್ತೀವಿ ಗೊತ್ತಾ, ಏನಾದರೂ ಒಂದು ಕೆಲಸನ ಮಾಡ್ತೀವಿ, ಸೊ ಏನೂ ಸಕ್ಸಸ್ ಸಿಗಲಿಲ್ಲ ಅಂತೇಳ್ಬಿಟ್ಟು ವಾಪಸ್ ಬಂದುಬಿಡ್ತೀವಿ. ನಾವು ಮುಂದೆ ಏನಿದೆ ಅಂತ ನೋಡೋಕ್ಕೆ ಹೋಗಲ್ಲ, ಸ್ಟಾರ್ಟಿಂಗಲ್ಲೇ ಸಕ್ಸಸ್ ಬೇಕು ಅಂತ ಕೂತ್ರೆ ಆಗಲ್ಲ. ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ನೇ ತಗೊಳ್ತೀನಿ ನಾನು. ಕೆಲವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗ್ ವೀಡಿಯೋಸ್ ಮಾಡ್ತಾ ಇರ್ತಾರೆ. ನನಗೆ ಎಷ್ಟೋ ಜನ ಕೇಳಿದ್ದಾರೆ, ಸ್ಟಾರ್ಟಿಂಗ್ ವೀಡಿಯೋಸ್ ಮಾಡಿ ಸ್ಟಾರ್ಟಿಂಗೇ ವ್ಯೂಸ್ ಬಂದುಬಿಡ್ಬೇಕು, ಸ್ಟಾರ್ಟಿಂಗ್ ಹಂಗೆ ಯಾರಿಗೂ ಬರಲ್ಲ. ಸ್ವಲ್ಪ ನಾವು ಸ್ಟ್ರಗಲ್ನ ಮಾಡಬೇಕು, ಸ್ಟ್ರಗಲ್ ಮಾಡಿ ಒಳಗಡೆ ನುಗ್ದಾಗ ಮಾತ್ರನೇ ಅದರೊಳಗಡೆ ಏನಿದೆ ಏನು ಕತೆ ಅಂತೇಳಿ ಗೊತ್ತಾಗೋದು. ಹಾಗಾಗಿ ನಾವು ಬಾಗಿಲಲ್ಲೇ ನಿಂತ್ಕೊಂಡು ವಾಪಸ್ ಬರೋದು ಬೇಡ, ಬಾಗಿಲು ತಟ್ಟಿ ಒಳಗಡೆ ಹೋಗೋಣ, ಅಲ್ಲಿ ಏನಿದೆ ಅಂತೇಳಿ ಅವಾಗ ನಮಗೆ ಗೊತ್ತಾಗುತ್ತೆ. ಸೊ ನಾನು ಆ ರೀತಿ ಅರ್ಥ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ಸೆಂಟೆನ್ಸು ನೀವೆಲ್ಲ ತುಂಬ ಕೇಳಿರ್ತೀರ, ಇಳಿಜಾರು ಇದ್ದಾಗ ಚೇಂಜ್ ಮಾಡಬೇಕಾಗಿರೋದು ಗೇರ್ ಅಷ್ಟೇ, ಗಾಡಿ ಅಲ್ಲ ಅಂತ ಹೇಳ್ಬಿಟ್ಟು ಅಲ್ವಾ. ನಾವು ಡೌನಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಬೇರೆ ಗಾಡಿನ ತರೋಕ್ಕಾಗತ್ತಾ? ಗೇರ್ ಚೇಂಜ್ ಮಾಡ್ಕೊಂಡು ಮುಂದೆ ನುಗ್ತಾ ಇರಬೇಕು. ಸೊ ಅದೇ ರೀತಿ ನಮ್ಮ ಗುರಿ ಏನಿರುತ್ತೆ ಅದನ್ನು ಸ್ಟ್ರೈಟ್ ನಾವು ನೋಡ್ತಾ ಇರಬೇಕು. ನಾವು ಈ ಗುರಿ ನಾವು ಮಾಡ್ಕೊಂಡಿರೋ ತಪ್ಪು, ಬೇರೆ ಗುರಿನ ನಾವು ಮಾಡ್ಕೊಳ್ಳೋಣ ಅಂತೇಳಿ ನಾವು ಗುರಿನ ಚೇಂಜ್ ಮಾಡೋಕ್ಕೆ ಹೋಗಬಾರ್ದು ಯಾವತ್ತೂ. ಸಾಕಷ್ಟು ಕಷ್ಟಗಳು ಬರುತ್ತೆ, ನಾವೇನಾದರೂ ಒಂದು ಗುರಿನ ಮುಟ್ಟಬೇಕು ಅಂತ ಅಂದರೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ನಾವು ಮುಂದೆ ನುಗ್ಗಬೇಕಾಗತ್ತೆ. That is life. ಒಟ್ಟು ನಮ್ಮ ಗುರಿ ಏನಿದೆ ಅದು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇರಬೇಕು. ಆ ಕಡೆ ಈ ಕಡೆ ಏನು ಬರ್ತಾಯಿದೆ ಅದು ಅದನ್ನು ನಾವು ನೋಡೋಕ್ಕೆ ಹೋಗಬಾರ್ದು. ನಾನು ಆ ರೀತಿ ಅರ್ಥ ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟು ಟ್ರೈ ಅನ್ನೋದು ಕಿತ್ತು ಬಿಸಾಕಿ, ಮಾಡಿ ಅನ್ ಇಲ್ಲ ಅಂದರೆ ಮಡಿಬೆ ಮಡಿ ಸಾರಿ ಇನ್ನೊಂದು ಸಲ ಹೇಳ್ತೀನಿ. ಟ್ರೈ ಅನ್ನೋದು ಕಿತ್ತು ಬಿಸಾಕಿ, ಮಾಡಿ ಇಲ್ಲ ಅಂದರೆ ಮಾಡಬೇಡಿ ಅಷ್ಟೆ. ನಾನು ಟ್ರೈ ಮಾಡ್ತೀನಿ, ನೋಡೋಣ, ಟ್ರೈ my level best ಇದೆಲ್ಲ ಹೇಳೋಕ್ಕೆ ಹೋಗಬೇಡಿ, ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಎರಡೇ ಆಪ್ಷನ್ನು, ನೋ ಟ್ರೈ, ಟ್ರೈ ಮಾಡೋಕ್ಕೆ ಹೋಗಬೇಡಿ, ಮಾಡೋದಿದ್ರೆ ಮಾಡಿ, ಇಲ್ಲ ಅಂದರೆ ಮಾಡಬೇಡಿ. ಯಾವುದೇ ಒಂದು ಕೆಲಸ ನಾನು ಮಾಡ್ತೀನಿ ಅಂತ ನೀವು ನಿಂತ್ಕೊಳ್ಳಿ, ಖಂಡಿತ ಅದು ಆಗುತ್ತೆ. ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ನಾವು ಮನಸ್ಸು ಮಾಡಿದರೆ ಖಂಡಿತ ಏನು ಬೇಕಾದರೂ ಮಾಡ್ಬೋದು. ನನ್ನ ಮೇಲೆ ನನಗೆ ಹೆಮ್ಮೆ ಇದೆ, ಯಾಕೆಂದರೆ ನಾನು ಅಷ್ಟು ಕೆಲಸಗಳನ್ನ ಮಾಡ್ತೀನಿ ನಾನು. ಹಾಗಾಗಿ ಈ ವರ್ಡ್, ಈ ಸೆಂಟೆನ್ಸು ನನಗೆ ತುಂಬ ಇಷ್ಟ ಆಯಿತು ಫ ಪರ್ಸ್ನಲಿ. ನೆಕ್ಸ್ಟ್ ಇನ್ನೊಂದು, ಆ ಕಡೆ ಈ ಕಡೆ ನೋಡೋದು ಬಿಟ್ಟು ಮುಂದೆ ನೋಡ್ತಾ ಇರಿ ಅಂತೇಳಿ. ಈಗ ನಾವೊಂದು ಗುರಿನ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಅವ್ರೇನಂತಾರೋ ಇವ್ರೇನಂತಾರೋ, ಬರೀ ಇದೆ ನಮ್ಮದು. ಅಯ್ಯೋ ಇಲ್ಲಿ ರೀಲ್ಸ್, ಇತ್ತೀಚೆಗೆ ಕೆಲವರು ರೀಲ್ಸ್ ಮಾಡೋಕ್ಕೆ ಇಷ್ಟ ಇರತ್ತೆ, ಆದ್ರೂ ಓ ನೋಡ್ದವ್ರು ಏನಂತಾರೋ ಏನು ಕತೆನೋ ಅನ್ಕ ಅನ್ನೋರೆಲ್ಲ ಬರ್ತಾರ ನಮಗೆ? ಯಾರೂ ಬರಲ್ಲ. ನಾವಷ್ಟೇ, ನಮ್ಮ ಲೈಫಿಗೆ ನಾವು ಮಾತ್ರ ಜವಾಬ್ದಾರರು. ನಾವು ಸತ್ರು ನಾವೇ ಜವಾಬ್ದಾರರು, ಬದುಕಿದ್ರು ನಾವೇ ಜವಾಬ್ದಾರರು. ಲೈಫಲ್ಲಿ ಯಾರೂ ಬರಲ್ಲ, ನಮಗೆ ನಾವೇ ಆಗಬೇಕು. ಫ್ಯಾಮಿಲಿ ಒಂದು ಸಪೋರ್ಟ್ ಇದ್ದರೆ ಸಾಕು, ಬೇರೆ ಇನ್ಯಾರೂ ಬೇಕಾಗಿಲ್ಲ. ಸೊ ನಿಮ್ಮ ಗುರಿ ಏನಿದೆ ಆ ಕಡೆ ನೀವು ಮುಂದೆ ನುಗ್ತಾ ಇರಿ. ಯಾರು ಏನು ಅನ್ಕೊಂತಾರೆ ಏನು ಬಿಡ್ತಾರೆ ಅದರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇದು ನಾನು ಕಲ್ತಿರೋ ಪಾಠ, ಹಾಗೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಸೊ ಆ ರೀತಿ ಮಾಡಿ ನೋಡಿ, ನಿಮಗೆ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಅಂತ ಅನಿಸುತ್ತೆ. ಸೊ ನನಗೆ ಫೀಲ್ ಆಗಿರೋದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಷ್ಟು ಈ ಪಾಯಿಂಟ್ಸ್ಗಳೆಲ್ಲ ನನಗೆ ತುಂಬಾ ಹತ್ತಿರ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಲಾಸ್ಟ್ ಒನ್ನು, ನಮ್ಮ ಮಾತು ಸ್ಟೇಟೆ ಸ್ಟೇಟ್ಮೆಂಟ್ ಆಗಬಾರ್ದು, ನಮ್ಮ ವ್ಯಕ್ತಿತ್ವ ಸ್ಟೇಟ್ಮೆಂಟ್ ಆಗಬೇಕು ಅಂತೇಳಿ. ನಾವು ಹೇಳಿ ಹೇಳ್ತೀವಿ, ನಾವು ಮಾತಾಡೋ ಮಾತು ಓ ಅವ್ರಂಗಂತ ಹೇಳಿದ್ರು ಅಂತೇಳಿ ಅದನ್ನು ಸ್ಟೇಟ್ಮೆಂಟಾಗಿ ಇಟ್ಕೊಳೋದ್ಕಿಂತ ನಾವೇನು ನಡ್ಕೊಳ್ತೀವಿ, ನಮ್ಮನ್ನು ನೋಡಿ ಅವ್ರು ಹಿಂಗಿದ್ದಾರೆ, ಅವ್ರ ರೀತಿ ನಾವು ಇರಬೇಕು ಅನ್ನೋದನ್ನು ಸ್ಟೇಟ್ಮೆಂಟ್ ಮಾಡಬೇಕಾಗತ್ತೆ ನಾವು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಮೋಟಿವೇಶ್ನಲ್ ಸ್ಪೀಚ್ ಅಂದರೆ ನನಗೆ ಸಖತ್ ಇಷ್ಟ. ನಾನು ಯಾವಾಗ ಡಲ್ಲಾಗಿರ್ತೀನಿ, ಯಾವಾಗ ಮನಸ್ಸಿಗೆ ಬೇಜಾರಾಗುತ್ತೆ ಅಂಥ ಟೈಮಲ್ಲಿ ಈ ಥರದ್ದು ಲೈನ್ಗಳನ್ನ ನಾನು ನೋಟ್ ಮಾಡಿ ಇಟ್ಕೊಂಡಿರ್ತೀನಿ, ಅಥವಾ ಮೊಬೈಲಲ್ಲಿ ಬಂದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಒಂದು ಫೋಲ್ಡರ್ ಮಾಡಿ ಇಟ್ಕೊಂಡಿರ್ತೀನಿ. ಆ ಥರದ್ದು ಓದ್ತೀನಿ. ಓದಿದಾಗ ಮನಸ್ಸಿಗೆ ಹೌದಲ್ವ, ನಾನು ಯಾಕೆ ಹಿಂಗೆ ಕೂತಿದ್ದೀನಿ ಅಂತೇಳ್ಬಿಟ್ಟು ನನಗೆ ನಾನೇ ಚಿಯರ್ ಅಪ್ ಮಾಡಿಕೊಂಡು ಮುಂದಿನ ಕೆಲಸಗಳನ್ನ ನೋಡ್ಕೋತೀನಿ. ಈ ಪಾಯಿಂಟ್ಸ್ಗಳು ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಯಾರು ಆ ರೀತಿ ಯಾರಾದರೂ ಬೇಜಾರಾಗಿದ್ದರೆ, ಯಾರಾದರೂ ಹಿಂದೆ ಸರಿತಾ ಇದ್ದರೆ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಯೂಟ್ಯೂಬರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರು ಏನು ಅನ್ಕೋತಾರೋ ಏನು ಕತೆನೋ, ಈ ರೀತಿ ವೀಡಿಯೋಸ್ ಮಾಡಿದರೆ ಎಲ್ಲರೂ ನೋಡ್ತಾರೆ, ಆ ರೀತಿ ಎಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ ನೋಡಲಿ ಅಂತಲೇ ವೀಡಿಯೋ ಮಾಡೋದು. ಸೊ ಅದರಲ್ಲೇನು ತೊಂದರೆ ಅಲ್ವಾ, ವ್ಯೂಸ್ ಬರಲಿ ಅಂತಲೇ ವೀಡಿಯೋ ಮಾಡೋದಲ್ವ. ಅವ್ರು ನೋಡ್ತಾ ಇದ್ದಾರೆ ಅಂದರೆ ನಮಗೆ ವ್ಯೂಸ್ ಆಗ್ತಾಯಿದೆ ಅಂತೇಳಿ ಅರ್ಥ. ಸೊ ನೀವು ಹೆದ್ರುಕೊಳ್ಳೋಕ್ಕೆ ಹೋಗಬೇಡಿ. ನನಗೆ ಈಗ ಜಸ್ಟು ಯಾರು ಮಾಡಿರ್ತಾರೆ ಯೂಟ್ಯೂಬು, ತುಂಬ ಜ ಒಂದು ಎರಡು ಮೂರು ಜನ ನನಗೆ ಪರ್ಸ್ನಲ್ಲಾಗಿ ಡಿ ಎಮ್ ಮಾಡಿದರು, ಯಾವ ರೀತಿ ಮಾಡಬೇಕು ವ್ಯೂಸ್ ಬರೋಕ್ಕೆ ಅಂತ ಹೇಳ್ಬಿಟ್ಟು. ನಾನು ಈಗ ತಾನೇ ಮಾಡಿರೋದು. ಸೊ ನಾನು ಹೇಳಿದ್ದೀನಿ ಅವ್ರಿಗೆ ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳ್ಬಿಟ್ಟು. ಓಕೆ ಮೇಡಮ್ ಅಂತ ಹೇಳಿದ್ದಾರೆ. ಅವರು ಏನಾದರೂ ಈ ವಿಡಿಯೋ ನೋಡ್ತಾಯಿದ್ರೆ ನಿಮಗೋಸ್ಕರನೇ ಅಂತ ಅಂದ್ಕೊಳ್ಳಿ, ಮುಂದೆ ನುಗ್ಗಿ ಸಕ್ಸಸ್ ನಿಮ್ಮದಾಗುತ್ತೆ. ಇದನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you. ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.